ಹಾಯ್ ಫ್ರೆಂಡ್ಸ್, ಇದು ಏನು ಗೊತ್ತಾ? ಇದನ್ನು ನೀವು ನೋಡಿದ್ದೀರಾ? ಇಲ್ಲ, ನೋಡಲಿಕ್ಕೆ ಚಾನ್ಸೇ ಇಲ್ಲ. ಇದು ಅಗರಬತ್ತಿಯಲ್ಲಿ ಉಪಯೋಗಿಸುವಂಥ ಉತ್ತಮವಾದ ಒಂದು ಒಂದು ಇದಂತ ತ್ಯಾಜ್ಯ ವಸ್ತು ಅಂತ ಹೇಳ್ಬೋದು, ಕಚ್ಚಾ ವಸ್ತು ಅಂತ ಹೇಳ್ಬೋದು. ತುಂಬ ಫೇಮಸ್ ಆದ ಇದು, ತುಂಬ ಪರಿಮಳ ಭರಿತವಾದ ಒಂದು ವಸ್ತು ಇದು. ನೀವೆಲ್ಲೂ ನೋಡಿರ್ಲಿಕ್ಕಿಲ್ಲ, ಅದಕ್ಕೆ ನಾನು ಇದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೇನೆ. ದಯವಿಟ್ಟು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ನಾನು ಒಂದು ಕಾಡಲ್ಲಿ ಒಂದು ಪ್ಲ್ಯಾಂಟೇಷನ್ ಇದೆ. ಇದು ಯಾವುದರ ಪ್ಲ್ಯಾಂಟೇಷನ್ ಅಂತ ಒಂದ್ಸಲ ನಿಮಗೆ ಪರಿಚಯ ಮಾಡಿ ಕೊಡ್ತೇನೆ. ನೋಡಿ, ಒಂದೇ ಥರ ಇದೆ ನೋಡಿ, ಮರಗಳು ತುಂಬ ಎತ್ತರವಾಗಿದೆ ನೋಡಿ, ಸ್ಟ್ರೈಟಾಗಿದೆ, ಎಲ್ಲಿ ಕೂಡ ಬೆಂಡಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಮರ ಅಂತ. ನೋಡಿ, ಇದರ ಎಲೆ ಇಲ್ಲಿ ನೋಡಿ ಬಿದ್ದಿದೆ ನೋಡಿ, ಒಂಥರ ಚೆನ್ನಾಗಿದೆ, ತೋರಣ ಥರ ಇದೆ ನೋಡಿ. ಇದು ಯಾವುದರ ಮರ ಅಂದರೆ, ನೀವು ಮೊದಲಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿದ್ದ ಬೆಲ್ಲೈಕನನ್ನು ಒತ್ತಿ, ಆಲ್ ಅಂತ ಒತ್ತಿದರೆ ನಮ್ಮದು ವಿಡಿಯೋ ಎಲ್ಲ ನಿಮಗೆ ಯಾವಾಗಲೂ ಬರ್ತಾ ಇರ್ತದೆ. ನೋಡಿ, ಇದು ತುಂಬ ಪವಿತ್ರವಾದ, ನೆಕ್ಸ್ಟ್ ತುಂಬ ಯೂಸ್ಫುಲ್ಲಾದ ಮರ ಅಂತ ಹೇಳ್ಬೋದು. ನೋಡಿ, ಈ ಮರಕ್ಕೆ ನೋಡಿ ಇಲ್ಲಿ ಈ ಥರ ಗಾಯ ಮಾಡಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ ನೋಡಿ. ನೋಡಿ, ಇಲ್ಲೆಲ್ಲ ಗಾಯ ಮಾಡಿದ್ದಾರೆ, ಇದು ಒಣಗಿ ಹೋಗಿದೆ. ನಾವು ಈಗ ಸುಗಂಧವಾದ ಈ ಅಗರಬತ್ತಿಗಳು, ಊದುಗಡ್ಡಿ ಅಥವಾ ಗಂಧಗಡ್ಡಿ ಅಂತ ಹೇಳ್ತಾರೆ, ಇದನ್ನು ಪೂಜಾ ವಿಧಿವಿಧಾನಕ್ಕೆಲ್ಲ ಬಳಸ್ತಾರೆ. ಆವಾಗ ಆ ಪುಡಿ ಎಲ್ಲಿಂದ ಬರ್ತದೆ ಅಂತ ನಿಮಗೆ ಗೊತ್ತಾ? ನೋಡಿ, ಈ ಮರದ ಈ ಥರ ಒಂಥರ ಅಂಟು ಬರ್ತದೆ ನೋಡಿ, ಈ ಥರ ಕಟ್ ಮಾಡಿ ಇಟ್ಟು ಹೋಗಿದ್ದಾರೆ ನೋಡಿ. ಇದನ್ನು ಕಟ್ ಮಾಡಲಿಕ್ಕೆ, ಟ್ಯಾಪಿಂಗ್ ಮಾಡಲಿಕ್ಕೆ ಜನ ಬರ್ತಾರೆ ನೋಡಿ. ಈ ಥರ ಅಂಟು ಅಂಟು ಬರ್ತದೆ ನೋಡಿ. ಇದು ಬಂದು ಇಲ್ಲಿ ಸ್ಟಾಕ್ ಆಗ್ತದೆ ನೋಡಿ. ಇವಾಗ ಇದು ಈ ಥರ ಇಲ್ಲಿ ತುಂಬ ಎತ್ತರ ಆದಮೇಲೆ ಇದನ್ನು ಒಂದು ಅವರ ಹತ್ರ ಒಂದು ಸೌಟು ಥರ ಇದೆ, ಅದರಲ್ಲಿ ತೆಗಿತಾರೆ. ತೆಗೆದು ನೋಡಿ ಒಂದು ಕಡೆ ಅದನ್ನು ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಅದೆಲ್ಲಿಂದ ನಾನು ಹೇಳ್ತೀನಿ. ತುಂಬ ಪರಿಮಳ ಭರಿತವಾದ ಇದು ಸಂಬ್ರಣಿ ಅಂತ ಹೇಳ್ತಾರೆ ನೋಡಿ, ಸಂಬ್ರಣಿ ಥರ ಪರಿಮಳವಾಗಿದೆ ಇದು. ಅಗರಬತ್ತಿಯಲ್ಲೆಲ್ಲ ಇದನ್ನು ಬಳಸ್ತಾರೆ. ಹಲ್ಮಡ್ಡಿ ಮರ ಅಂತ ಹೇಳ್ತಾರೆ ಇದಕ್ಕೆ. ನಾನು ಬಾಲ್ಯದಲ್ಲಿರುವಾಗ ಈ ಮರಗಳು ಸಣ್ಣ ಸಣ್ಣ ನೋಡಿ, ಇಲ್ಲೊಂದು ಮರ ಇದೆ ನೋಡಿ, ಇದರಷ್ಟು ಸಣ್ಣದಿದ್ದು, ಇಷ್ಟು ಸಣ್ಣಗೆ ಇಷ್ಟೇ ದಪ್ಪಾಗಿತ್ತು. ಇವಾಗ ನೋಡಿದರೆ ತುಂಬ ದೊಡ್ಡದಾಗಿದೆ ನೋಡಿ. ಯೂಸ್ಫುಲ್ ಆಗಿದೆ ಈ ಮರ.
ನೋಡಿ, ಇದಕ್ಕೆ ಈ ಥರ ಮಾರ್ಕ್ ಮಾಡಿದ್ದಾರೆ ನೋಡಿ. ಇಲ್ಲಿ ಎಲ್ಲಿ ನೋಡಿದ್ರು ತುದಿಯಿಂದ ತುದಿಯವರೆಗೂ ಇದೇ ಮರಗಳು ಕಾಣ್ತಾ ಇದ್ದಾವೆ ನೋಡಿ. ಅಗರಬತ್ತಿ ತಯಾರಿಸುವ ವಿಶೇಷವಾದ ಮರ ಇದು. ನೋಡಿ, ಇದಕ್ಕೆಲ್ಲ ನಂಬರ್ ಎಲ್ಲ ಕೊಟ್ಟಿದ್ದಾರೆ. ಯಾರಾದರೆ ಬಂದು ಈ ಮರನ ಕಟ್ ಮಾಡ್ಕೊಂಡು ಹೋದರೆ ಕಷ್ಟ ಅಂತೇಳಿ ಇದಕ್ಕೆ ನಂಬರೆಲ್ಲ ಹಾಕಿ ಕೊಟ್ಟಿದ್ದಾರೆ ನೋಡಿ. ನಂಬರ್ ಮಾರ್ಕ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಗ್ರೀನ್ ಕಲರಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ. ನೋಡಿ, ಇಲ್ಲೆಲ್ಲ ಈ ಥರ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಇದನ್ನು ಯಾವ ರೀತಿ ಅವರು ಸ್ಟಾಕ್ ಮಾಡಿ ಇಟ್ಟಿದ್ದಾರೆ ಅಂತೇಳಿ ನಿಮಗೆ ಒಂದು ವಿಡಿಯೋನ ತೋರಿಸ್ತೇನೆ, ನೋಡುವ. ಇದು ನಮ್ಮ ತಾಯಿ ಮನೆಯ ಹತ್ತಿರ ಇರುವ ಮರಗಳು. ಇವರು ಒಂದು ಕಡೆ ಸ್ಟಾಕ್ ಮಾಡಿ ಇಟ್ಟಿದ್ದಾರೆ. ಇದನ್ನೆಲ್ಲ ಅವರು ಒಂದು ಕಂಪನಿಗೆ ತೆಗೆದುಕೊಂಡು ಹೋಗಿ ಇದನ್ನು ಊದುಬತ್ತಿಯಾಗಿ ಪರಿವರ್ತನೆ ಮಾಡ್ತಾರಂತೆ. ಇದು ಯಾವ ರೀತಿ ಇದರಲ್ಲಿ ಬಂದಿದೆ ಅಂತ ನಾನು ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಇದು ಒಂಥರ ಗೋಂದು ರೀತಿಯಲ್ಲಿ, ಅಂಟು ರೀತಿಯಲ್ಲಿದೆ. ಇದನ್ನು ಅವರು ಜನರು ಈ ಥರ ಮಾಡಿ ಇಟ್ಟಿದ್ದಾರೆ. ಇದನ್ನು ಒಂದು ಬ್ಯಾರಲಿಗೆ 1 ಲಕ್ಷದಕ್ಕಿಂತ ಜಾಸ್ತಿ ಬೆಲೆ ಬಾಳ್ತದೆ ಇದು. ಇದನ್ನೆಲ್ಲ ಸಂಸ್ಕರಿಸಿ ಸೌಂದರ್ಯವರ್ಧಕ, ನೆಕ್ಸ್ಟ್ ಈ ಪೌಡರ್ ತಯಾರಿಕೆ, ನೆಕ್ಸ್ಟ್ ಅಗರಬತ್ತಿ ಅದರಲ್ಲೆಲ್ಲ ಬಳಸ್ತಾರೆ. ಮಕ್ಕಳಿಗಂತೂ ಇದರ ಹೊಗೆ ತೋರಿಸುವುದರಿಂದ ಅವರಿಗೆ ಬಾಲಗ್ರಹದ ದೋಷ, ಇನ್ನು ಮನೆಯಲ್ಲಿ ಏನಾದರೂ ದುಷ್ಟಶಕ್ತಿಗಳಿದ್ದರೆ ಅದು ಕೂಡ ದೂರ ಆಗ್ತದೆ, ನೆಗೆಟಿವ್ ಎನರ್ಜಿ ಎಲ್ಲ ದೂರ ಆಗ್ತದೆ. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಫ್ರೆಂಡ್ಸ್. ಗೊತ್ತಾಯ್ತಲ್ಲ ಇದರ ಉಪಯೋಗ ಎಲ್ಲ. ನನಗೆ ಗೊತ್ತಿದ್ದ ಮಾಹಿತಿಯನ್ನು ನಿಮಗೆ ನಾನು ನೀಡಿದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಬಾಯ್.